Friends, Mangala cooking ಚಾನಲ್ಗೆ ಸ್ವಾಗತ. ನಾ ಮಾಡ್ತಾ ಇರೋ ರೆಸಿಪಿ ಇವತ್ತು ಯಾವುದಂದರೆ ತೆಂಗಿನಕಾಯಿಯಿಂದ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಗ ಶ್ರಾವಣ ಮಾಸ, ಎಲ್ಲರ ಮನೆಯಲ್ಲಿ ಕಾಯಿ ಒಡೆದಿರ್ತಾರೆ, ತೆಂಗಿನಕಾಯಿ ಎಲ್ಲ ವೇಸ್ಟ್ ಆಗ್ತಾ ಇರುತ್ತೆ. ಅದನ್ನು ನಾನು ಯಾವ ಥರ ಪಲ್ಯ ಮಾಡಿ ರೊಟ್ಟೆ ಜೊತೆ ಮತ್ತು ಚಪಾತಿ ಜೊತೆ ತಿನ್ನೋದು ಹೇಗೆ ಅಂತ ತೋರಿಸ್ತೀನಿ, ನೋಡೋಣ ಬರ್ರಿ. ಫಸ್ಟು ಗ್ಯಾಸ್ ಹಚ್ಚಿ ಪ್ಯಾನ್ ಇಡ್ರಿ. ಇದಕ್ಕೊಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ರಿ, ಸಾಕು, ಇಷ್ಟು ಸಾಕಾಗುತ್ತೆ. ಇದಕ್ಕೆ ಜೀರಿಗೆ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ ಸಾಸಿವೆ, ಒಂದು 10 ಎಲೆಯಷ್ಟು ಕರಿಬೇವು ಹಾಕಬೇಕು. ಇದು ಚಟ ಚಟ ಅನ್ಲಿ, ಆಮೇಲೆ ಕರಿಬೇವು. ಈಗ ಒಂದು 10 ಎಲೆಯಷ್ಟು ಕರಿಬೇವು, ಒಂದು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ನಾನು. ಈಗ ಒಂದು ಮಾಮೂಲು ಮಧ್ಯಮ ಗಾತ್ರದಷ್ಟು ಉಳ್ಳಾಗಡ್ಡಿ. ನೋಡಿ ಫ್ರೆಂಡ್ಸ್, ಈಗ ಈರುಳ್ಳಿ ಬೆಂದಿದೆ. ಇದಕ್ಕೆ ಒಂದು ಚಿಟಿಕೆ ಅಷ್ಟು ಅರಿಶಿಣ ಹಾಕೋಣ. ಒಂದು ಚಿಟಿಕೆ ಅರಿಶಿಣ ಸಾಕು. ಈಗ ಇದನ್ನೊಂದು ಸ್ವಲ್ಪ ಫ್ರೈ ಮಾಡಿ ಇದಕ್ಕೆ ಕೊಬ್ಬರಿ ಎರ್ಜಿ ಇಟ್ಕೊಂಡಿರ್ಬೇಕು, ಹಸಿ ಕೊಬ್ಬರಿನ. ಹಸಿ ಕೊಬ್ಬರಿ ಹಾಕೋಣ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದೊಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ನೀವು ಫ್ರೈ ಮಾಡಿದರೆ ಆಯಿತು. ಇದಕ್ಕೆ ಸ್ವಲ್ಪ ಉಪ್ಪಾಕಿ ಒಂದು ಸ್ವಲ್ಪ ಕುದಿಯೋಕ್ಕಿಡೋಣ. ಮತ್ತು ನೀರು ಏನು ಹಾಕ್ಬಾರ್ದು ಫ್ರೆಂಡ್ಸ್ ಇದಕ್ಕೆ. ಈಗ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ನಾನೀಗ ಒಂದು 1/4 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಮತ್ತೆ ಚೆನ್ನಾಗಿ ಫ್ರೈ ಮಾಡಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಹಿಂಗೆ ಉಗಿಗೆ ಬೇಯಲಿ ಇದು. ಇದು ರೊಟ್ಟೆ ಜೊತೆ ಚಪಾತಿ ಜೊತೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಮನೆಯಲ್ಲಿ ತೆಂಗಿನಕಾಯಿ ವೇಸ್ಟ್ ಆಗೋದು ಈ ಮಳೆಗಾಲದಿಂದಲ್ಲಿ ಭಾಳ ವೇಸ್ಟ್ ಆಗುತ್ತೆ. ಅದು ವೇಸ್ಟ್ ಮಾಡೋ ಬದಲು ನಾವು ಈ ಥರ ಪಲ್ಯ ಮಾಡಿಕೊಂಡ್ರೆ ರೊಟ್ಟಿಗೆ ಮತ್ತು ಚಪಾತಿಗೆ ಸಖತ್ತಾಗಿರುತ್ತೆ. ಈಗ ಇದನ್ನು ನಾನು ಸ್ವಲ್ಪ ಮುಚ್ಚಿಡ್ತೀನಿ. ನೋಡಿ ಫ್ರೆಂಡ್ಸ್, ಇದೀಗ 5 ನಿಮಿಷ ಆಗಿದೆ, ಬೆಂದಿದೆ.
ಈಗ ಇದು ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ನೀವು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಒಣ ಖಾರನೂ ಹಾಕ್ಬೋದು. ಸಾಕು, ಇಷ್ಟಾದರೆ ಆಯಿತು ಫ್ರೆಂಡ್. ಇದು ನಾನೀಗ ಸರ್ವ್ ಮಾಡ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಇದು ಈಗ ರೊಟ್ಟೆ ಜೊತೆ ನೀವು ಈ ಪಲ್ಯ ಹಚ್ಕೊಂಡು, ಈ ಮೆಣಸಿನ್ಕಾಯಿ ಕಡ್ಕೊಂಡು, ಈ ಲಿಂಬೆಹಣ್ಣು ಹಿಂಡ್ಕೊಂಡು ತಿಂದರೆ ಏನು ಸಖತ್ತಾಗಿರುತ್ತೆ ಗೊತ್ತಾ ಫ್ರೆಂಡ್. ಇದು ಒಂದ್ಸಲ ನೀವು ಟೇಸ್ಟ್ ಮಾಡಿ ನೋಡಿರಿ ಹೆಂಗಿರುತ್ತಂತ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ನೋಡೋಕೆ ಅವಕಾಶ ಸಿಗ್ತತೆ. ನನ್ನ ವೀಡಿಯೋ ನೋಡಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು.